ನಾವು ಯಾವ ವ್ಯಕ್ತಿಯನ್ನಾದರೂ ಗುರುತಿಸಬೇಕು ಅಂದರೆ ಅದು ಆ ವ್ಯಕ್ತಿಯ ದೇಹದಿಂದ. ದೇಹ ಅನ್ನುವುದು ನಮಗೆ ಸಿಕ್ಕ ವರ ಅಂತಲೇ ಹೇಳಬಹುದು. ಇಂತಹ ಅಮೂಲ್ಯವಾದ ದೇಹವನ್ನ ನಾವು ಹೇಗೆಂದರೆ ಹಾಗೆ ಅನಾರೋಗ್ಯಕ್ಕೆ ಒಳಗಾಗುವಂತೆ ಮಾಡುವುದು ದೈಹಿಕವಾಗಿ ಅಷ್ಟೇ ಅಲ್ಲದೆ ಮಾನಸಿಕವಾಗಿಯೂ ಸಹ ಕುಗ್ಗಿಸುತ್ತದೆ. ನಮ್ಮ ಹತ್ತಿರ ಹಣ ಇಲ್ಲ, ಆಸ್ತಿ ಇಲ್ಲ, ಮನೆ ಇಲ್ಲ ಅಂತ ಯಾವಾಗಲೂ ಕೊರಗೋ ನಾವು ನಮ್ಮ ಹತ್ತಿರ ಹುಟ್ಟಿದಾಗಿನಿಂದ ಇರುವ ದೇಹದ ಬಗ್ಗೆ ತುಂಬಾ ಅಸಡ್ಡೆ ತೋರುತ್ತೇವೆ. ದೇಹವನ್ನ ಸರಿಯಾಗಿ ನೋಡಿಕೊಳ್ಳದೇ ಇರುವುದು, ಸ್ವಚ್ಛವಾಗಿಟ್ಟುಕೊಳ್ಳದೇ ಇರುವುದು, ಸರಿಯಾದ ಆರೋಗ್ಯಕರವಾದ ಆಹಾರವನ್ನ ತೆಗೆದುಕೊಳ್ಳದೇ ಇರುವುದು, ಅತಿಯಾಗಿ ಕರಿದ ಪದಾರ್ಥಗಳನ್ನ ತಿನ್ನುವುದು, ಏಕಾಗ್ರತೆ ಇಲ್ಲದೆ ಊಟ ಮಾಡುವುದು, ಹೆಚ್ಚಿನದಾಗಿ ಮೊಬೈಲ್ ಅಥವಾ ಟಿವಿ ನೋಡುತ್ತಾ ಕೂರುವುದು, ನಮ್ಮ ದೇಹಕ್ಕೆ ಸರಿಹೊಂದದ ಬಟ್ಟೆಗಳನ್ನ ಹಾಕಿಕೊಳ್ಳುವುದು, ನಿಯಮಿತ ವ್ಯಾಯಾಮ ಮಾಡದೇ ಇರುವುದು, ಈ ಎಲ್ಲ ವಿಷಯಗಳು ನಮ್ಮ ಮೇಲೆ ನಾವು ಇಟ್ಟುಕೊಂಡಿರುವ ಪ್ರಾಮುಖ್ಯತೆ ಎಷ್ಟು ಎಂದು ತೋರಿಸುತ್ತದೆ. ಇದೆಲ್ಲದರ ಜೊತೆಗೆ ಆರೋಗ್ಯಕರ ದೇಹ ಹಾಗೂ ಉಲ್ಲಾಸಿತ ಮನಸ್ಸಿಗಾಗಿ ದೇಹವನ್ನ ಸ್ವಚ್ಛವಾಗಿಟ್ಟುಕೊಳ್ಳುವುದರ ಕುರಿತು ಮುಂದೆ ನೋಡೋಣ. ದೇಹದ ತೂಕವನ್ನ ಸರಿಯಾಗಿ ಅಂದರೆ ವ್ಯಕ್ತಿಯ ಎತ್ತರಕ್ಕೆ ತಕ್ಕಂತೆ ತೂಕ ಹೊಂದಿರುವುದು ಆರೋಗ್ಯಕರ ಮತ್ತು ಪರ್ಸನಲ್ ಹೈಜೀನ್ನಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ. ಇದಕ್ಕಾಗಿ ಒಳ್ಳೆಯ ಆಹಾರ ಸೇವನೆ ಮತ್ತು ನಿಯಮಿತ ವ್ಯಾಯಾಮ ಮಾಡುವುದು ಸಾಕಷ್ಟು ಪರಿಣಾಮ ಬೀರಲಿದೆ. ಯೋಗ, ವಾಕಿಂಗ್, ಜಾಗಿಂಗ್, ಜಿಮ್ ಅಥವಾ ಯಾವುದಾದರೂ ಹೊರಾಂಗಣ ಕ್ರೀಡೆಯಲ್ಲಿ ತೊಡಗಿಸಿಕೊಳ್ಳುವುದು ದೇಹದ ತೂಕವನ್ನ ಕಾಪಾಡುವುದರಲ್ಲಿ ನೆರವಾಗಲಿದೆ. ದೇಹದ ತೂಕವನ್ನ ಕಾಪಾಡಿಕೊಳ್ಳುವುದರಿಂದ ದಿನವಿಡೀ ಚೈತನ್ಯದಿಂದ ಹಾಗೂ ಉತ್ಸಾಹದಿಂದ ಇರುವುದರ ಜೊತೆಗೆ ಎಲ್ಲ ರೀತಿಯ ಕೆಲಸ ಮಾಡುವಲ್ಲಿ ಸಹಕಾರಿಯಾಗಿರುತ್ತದೆ. ಮುಖದಲ್ಲಿನ ನಗುವನ್ನ ಇನ್ನಷ್ಟು ಸುಂದರವಾಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಮತ್ತು ನಮ್ಮ ದೇಹಕ್ಕೆ ಬೇಕಾದ ಆಹಾರವನ್ನ ಸೇವಿಸಲು, ಆಹಾರವನ್ನ ಚೆನ್ನಾಗಿ ಜಗಿದು ತಿನ್ನಲು ಸಹಾಯ ಮಾಡುವ ಹಲ್ಲುಗಳನ್ನ ಶುಭ್ರವಾಗಿಟ್ಟುಕೊಳ್ಳುವುದು ಅತಿ ಮುಖ್ಯ. ದಿನಕ್ಕೆ 2 ಬಾರಿ ಅಂದರೆ ಬೆಳಗ್ಗೆ ಮತ್ತು ರಾತ್ರಿ ಊಟದ ನಂತರ ಹಲ್ಲುಗಳನ್ನು ಉಜ್ಜುವ ಅಭ್ಯಾಸ ಮಾಡಿಕೊಳ್ಳಬೇಕು. ಸಿಹಿ ಪದಾರ್ಥಗಳನ್ನು ಸೇವಿಸಿದಾಗ ಬಾಯಿ ಮುಕ್ಕಳಿಸುವುದು, ಹಲ್ಲು ಹುಳುಕಾಗುವುದನ್ನು ತಡೆಯಲು ಸಿಹಿ ಪದಾರ್ಥಗಳ ಸೇವನೆ ಕಡಿಮೆ ಮಾಡುವುದು. ಒಂದು ವೇಳೆ ಹಲ್ಲುಗಳಲ್ಲಿ ಯಾವುದೇ ಸಮಸ್ಯೆ ಅಥವಾ ಹಲ್ಲಿನ ಭಾಗದಲ್ಲಿ ನೋವು ಕಾಣಿಸಿಕೊಂಡಾಗ ಅದನ್ನ ನಿರ್ಲಕ್ಷಿಸದೆ ತಕ್ಷಣ ವೈದ್ಯರ ಬಳಿ ತೆರಳಿ ಪರೀಕ್ಷಿಸಿಕೊಳ್ಳುವುದು. ಕ್ಲೋರಿನ್ ಕಡಿಮೆ ಇರುವ ನೀರನ್ನ ಅಥವಾ ಮೃದು ನೀರನ್ನ ಸೇವಿಸುವುದರಿಂದ ಹಲ್ಲುಗಳನ್ನ ಸ್ವಚ್ಛವಾಗಿ ಹಾಗೂ ಆರೋಗ್ಯಕರವಾಗಿ ಇಟ್ಟುಕೊಳ್ಳಬಹುದಾಗಿದೆ. ದಿನವಿಡೀ ಕೆಲಸಗಳಲ್ಲಿ ಬ್ಯುಸಿಯಾಗಿರುವ ನಾವು ದಿನಕ್ಕೆ 2 ಬಾರಿ ಸ್ನಾನ ಮಾಡುವುದು ಉತ್ತಮ ಆಯ್ಕೆಯಾಗಿದೆ. ಇದರಿಂದ ದೇಹದ ಆಯಾಸ ಕಡಿಮೆಯಾಗುವುದಲ್ಲದೆ ನಮ್ಮನ್ನ ನಾವು ಸ್ವಚ್ಛವಾಗಿಟ್ಟುಕೊಳ್ಳುವುದಕ್ಕೆ ಸಹಕಾರಿಯಾಗಲಿದೆ. ಅಷ್ಟೇ ಅಲ್ಲದೆ ಉಗುರುಗಳನ್ನ ಹೆಚ್ಚಾಗಿ ಬೆಳೆಯಲು ಬಿಡದಂತೆ ನೋಡಿಕೊಳ್ಳುವುದು, ಉಗುರುಗಳ ಮಧ್ಯೆ ಧೂಳು ಕೂರದಂತೆ ಸ್ವಚ್ಛವಾಗಿಟ್ಟುಕೊಳ್ಳುವುದು, ಅಂತೆಯೇ ಕಣ್ಣು ಮತ್ತು ಕಿವಿಗಳನ್ನ ಆಗಾಗ ಶುಭ್ರವಾಗಿಟ್ಟುಕೊಳ್ಳುವುದು ಅತಿ ಮುಖ್ಯ. ನಾವು ಯಾರನ್ನಾದರೂ ಭೇಟಿಯಾದಾಗ ಅವರ ಮಾತು, ನಗು, ಆತ್ಮೀಯತೆ ಅಷ್ಟೇ ಅಲ್ಲದೆ ಅವರು ಬಳಸುವ ಸುಗಂಧ ದ್ರವ್ಯವೂ ಸಹ ನಮ್ಮ ನೆನಪಿನಲ್ಲಿ ಉಳಿಯುತ್ತದೆ. ಅದೇ ರೀತಿ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳುವುದರಲ್ಲಿ, ನಮ್ಮ ಗುರುತನ್ನ ಸೃಷ್ಟಿಸಿಕೊಳ್ಳುವಲ್ಲಿ ಸುಗಂಧ ದ್ರವ್ಯಗಳು ಸಹಾಯ ಮಾಡುತ್ತವೆ. ಇದರ ಜೊತೆಗೆ ಬಟ್ಟೆಗಳನ್ನ ಶುಭ್ರವಾಗಿಟ್ಟುಕೊಳ್ಳುವುದು, ಇಸ್ತ್ರಿ ಮಾಡಿದ ಬಟ್ಟೆಗಳನ್ನ ಧರಿಸುವುದು, ನಮ್ಮ ದೇಹದ ಅಳತೆಗೆ ಸರಿಹೊಂದುವ ಬಟ್ಟೆಗಳನ್ನ ಧರಿಸುವುದು, ಇವುಗಳು ನಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸಿಕೊಳ್ಳುವಲ್ಲಿ ಒಳ್ಳೆಯ ಪರಿಣಾಮವನ್ನ ಬೀರುವುದರಲ್ಲಿ ಸಂಶಯವೇ ಇಲ್ಲ. ಇಂತಹ ಸಣ್ಣ ಪುಟ್ಟ ಬದಲಾವಣೆಗಳಿಂದ ಜೀವನದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಒಳ್ಳೆಯ ಪರಿಣಾಮವನ್ನ ಬೀರುವುದಲ್ಲದೆ ನಮ್ಮ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಗಳನ್ನ ತರಲು ಸಾಧ್ಯವಾಗುತ್ತದೆ.